ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಆಗಮಿಸಿ ಇರುವ ಈ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ಹಾಗೆ ಪುಟಾಣಿ ಮಕ್ಕಳಿಗೂ ಹಾಗೂ ಎಲ್ಲ ಶಿಕ್ಷಕ ಸಿಬ್ಬಂದಿಗೂ ನಮನಿಸುತ್ತಾ, ಈ ಒಂದು ಚೌಡೇನಹಳ್ಳಿಯಲ್ಲಿ ಒಂದು ವಿಶೇಷತೆ ಇದೆ. ಯಾಕಂತ ಹೇಳಿದ್ರೆ ಇದು ಗಡಿ ಭಾಗದಲ್ಲಿ ಇದ್ರೂ ಸಹ ಕಳೆದ ಬಾರಿ ಒಂದು ಗಣಿತ ಕಾರ್ಯಕ್ರಮ, ಕಲಿಕೆ ಕಾರ್ಯಕ್ರಮವನ್ನು ಸಹ ವಿಜೃಂಭಣೆಯನ್ನ ಆಚರಿಸಿದ್ರು. ಈ ಒಂದು ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮಾಡ್ಕೊಂಡ್ ಬರ್ತಿದ್ದಾರೆ. ಗಡಿ ಭಾಗದಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮಗಳು ಮಾಡಿದ್ರೆ ಇನ್ನು ಸರ್ಕಾರಿ ಶಾಲೆಗಳಿಗೆ ಒಂದು ಬಲವನ್ನ ತುಂಬಿದಂತಾಗುತ್ತೆ. ಸರ್ಕಾರಿ ಶಾಲೆಗೆ ಏನಾದ್ರು ಉಳಿದ್ರೆ ಸಹ ಬಡ ಮಕ್ಕಳಿಗೆ, ರೈತಾಪಿ ವರ್ಗದ ಮಕ್ಕಳಿಗೆ ಎಲ್ಲರಿಗೂ ಸಹ ಅನುಕೂಲ ಆಗುತ್ತೆ. ಸರ್ಕಾರಿ ಶಾಲೆಗಳು ಉಳಿಯಕ್ಕೆ ನಾವೆಲ್ಲರೂ ಸಹ ಅದಕ್ಕೆ ಕೈ ಜೋಡಿಸ್ಬೇಕು. ಹಾಗೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದೀವಿ ಅಂತ ಹೇಳ್ಬಿಟ್ಟು ಕೀಳಿರ್ಮೆ ಬೇಡ. ಯಾಕಂತ ಹೇಳಿದ್ರೆ ಸರ್ಕಾರಿ ಶಾಲೆಯಲ್ಲಿ ಓದಿರೋರೇ DK Ravi ಆಗಿರ್ಬೋದು, ಹಾಗೆ ನಮ್ಮ ಇದಕ್ ಮುಂಚೆ ಇರುವಂತ SP Devaraj sir ಆಗಿರ್ಬೋದು, ಇನ್ನು ಅನೇಕ ಗಣ್ಯರು ಸಹ ಒಂದು ಉನ್ನತ ಸ್ಥಾನಗಳನ್ನ ಗಳಿಸಿದ್ದಾರೆ. ಎಲ್ಲರೂ ಸಹ ಉತ್ತಮವಾಗಿ ಓದಿ, ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಒಂದು ವ್ಯಸನಗಳು, ಮೊಬೈಲ್ ವ್ಯಸನಗಳಾಗ್ತಿದ್ವಿ. ಪ್ರತಿಯೊಬ್ಬರು ಸಹ ಶಾಲೆಯಿಂದ ಹೋಗಿದ ತಕ್ಷಣ ಮೊಬೈಲ್ ಅನ್ನ ಬಳಸ್ಕೊಂಡು ಮೊಬೈಲ್ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡ್ತಾ ಇದೀವಿ. ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಟೈಮ್ ಒಂದು ವೇಸ್ಟ್ ಆಗತ್ತೆ. ಹಾಗೆ ನಿಮ್ಗೆ ಹೆಲ್ತ್ ಸಹ ತಲೆನೋವು ಬರುತ್ತೆ, ಮತ್ತೆ ಕಣ್ಣು ಬರುತ್ತೆ, ಈ ರೀತಿ ಹಲವಾರು ಆರೋಗ್ಯ ಸಮಸ್ಯೆಗಳು ಕೂಡ ಬರುತ್ತೆ. ಅದ್ರ ಮೊಬೈಲ್ ಮೇಲೆ ಮೊಬೈಲ್ ಬಗ್ಗೆ ಸಮಯವನ್ನ ನೀವು ವೆಚ್ಚ ಮಾಡೋ ಬದಲು ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಕ್ರೀಡೆಗಳ ಬಗ್ಗೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ನಿಮ್ಮ ಸಮಯನ ವೆಚ್ಚಿಸಿದ್ರೆ ನಿಮ್ಮ ಭವಿಷ್ಯವೂ ಸಹ ಉತ್ತಮವಾಗಿರುತ್ತೆ ಅಂತ ಹೇಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಆಹ್ವಾನಿಸಿದ ಎಲ್ಲ ಗಣ್ಯರಿಗೂ ಧನ್ಯವಾದಗಳು ತಿಳಿಸ್ತಾ ನಾನು ಮಾತ್ರ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇನ್ನೊಂದೇನಂತ ಹೇಳಿದ್ರೆ, ಕಳೆದ ಬಾರಿ ಸಹ ಗಣಿತ ಕಲಿಕೆ ಕಾರ್ಯಕ್ರಮಕ್ಕೆ ಬಂದಿದ್ದಾಗ ಈ ಶಾಲೆಯ ಕೊಠಡಿಗಳು ಸ್ವಲ್ಪ ದುರಸ್ತಿ ಆಗಿದೆ, ಅದನ್ನ ಸರಿಪಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಈಗಾಗಲೇ BO sir ಅವ್ರಿಗೆ ಇದನ್ನ ತಿಳಿಸಿದೀವಿ. ನಮ್ಮ MLA ಸಾಹೇಬ್ರ ಹತ್ರನು, ಮಂಜಣ್ಣ ಅವ್ರ ಹತ್ರನು ಮಾತಾಡಿ, EO ಅವ್ರ ಹತ್ರ ಪ್ರೆಷರ್ ಹಾಕಿ, ಮತ್ತೆ ನಮ್ಮ ಸತ್ಯನವ್ರ ಮುಖಾಂತರ ಸಹ ಅವ್ರು ಈಗಾಗಲೇ ರೋಟರಿ ಪ್ರೆಸಿಡೆಂಟ್ ಆಗಿದ್ದಾರೆ. ಅವ್ರ ಕಡೆಯಿಂದ ಸಹ ನಮ್ಮ ಚೌಡೇನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಅಭಿವೃದ್ಧಿಗೆ ನಾವು ಅವರಲ್ಲೂ ಮನವಿ ಮಾಡ್ತೀವಿ. BO Saheb 50,000 ಈ ಒಂದು ರಿಪೇರಿಗೆ ಅಂತ ಹೇಳ್ಬಿಟ್ಟು ಬರ್ಸಿದ್ದಾರೆ. ಆದ್ರೆ ಇಲ್ಲಿ ನೋಡೋದಕ್ಕೆ ನಮ್ಮ ಎದುರುಗಡೆ ಒಂದು ಕಟ್ಟಡ ಅರ್ಧದಲ್ಲಿ ನಿಂತೋಗ್ಬಿಟ್ಟಿದೆ, ಅಡಿಗೆ ಕೋಣೆ ಅರ್ಧದಲ್ಲಿ ನಿಂತೋಗ್ಬಿಟ್ಟಿದೆ. ಇದನ್ನು ಸಹ ಬೇಗ ಮುಗಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಮ್ಮ EO ಸಾಹೇಬ್ರ ಹತ್ರ ಮನವಿ ಮಾಡ್ತೀನಿ. ಹಾಗೆ ಸತ್ಯನವರೇ, ನಮ್ಮ ಚೌಡೇನಹಳ್ಳಿ ಗ್ರಾಮದಿಂದ ಅವ್ರಿಗೆ ನಲಿ ಕಲಿ ಟೇಬಲ್ ಬೇಕು, ಅದನ್ನ ಸ್ವಲ್ಪ ನೀವು ರೋಟರಿ ಕಡೆಯಿಂದ ಆದ್ರೂ ಆಗಿರ್ಬೋದು, ಇಲ್ಲಾಂದ್ರೆ ನಿಮ್ಮ ವೈಯಕ್ತಿಕ ವೆಚ್ಚದಲ್ಲಾದ್ರೂ ಸಹ ಅದನ್ನ ಅನುಕೂಲ ಮಾಡ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.